ಹಾಂ ಹೇಳಿ ಸರ್.
ಹಾಂ, ಹೇಳಿ.
ಕಳೆದ ಎರಡು ತಿಂಗಳಿಂದ ಸತತವಾಗಿ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಸತತವಾಗಿ ಮಳೆ ಸುರಿಯುತ್ತಿರೋದ್ರಿಂದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಅವರಿಗೆ ಕೂಡಲೇ ಎಕರೆಗೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರವರೆಗೂ ಪರಿಹಾರ ನಿಧ ನಿಧಿ ನೀಡಬೇಕೆಂದು ಈ ನಾನು ಹೋರಾಟಗಾರರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ. ಯಾಕಪ್ಪ ಅಂತಂದ್ರೆ ಸತತವಾಗಿ ಎರಡು ತಿಂಗಳಿಂದ ರೈತರು ಕಂಗಾಲಾಗಿದ್ದಾರೆ. ನೋಡಿರ್ಬೇಕು, ಒಂದು ವಾರದಿಂದ ಸತತವಾಗಿ ಈ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಾದಂಥ ಯಾದಗಿರಿ, ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳದಲ್ಲಿ ಸತತವಾಗಿ ಮಳೆ ಸುರಿದ್ರಿಂದ ರೈತರು ಬದುಕು ಬಹಳ ಯೋಚನೆ ಸ್ಥಿತಿಯಲ್ಲಿದೆ. ಸರ್ಕಾರ ಮೊನ್ನೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದು ಗೇಸಿಂದ ಡಿ ಸಿ ಆಫೀಸಲ್ಲಿ ಪತ್ರಿಕಾಗೋಷ್ಠಿಯ ಮುಖಾಂತರ ಎಕರೆಗೆ ಎಂಟು ಸಾವಿರ ಹೆಕ್ಟರ್ಗೆ ಎಂಟು ಸಾವಿರದಿಂದ ಐದು ಐದು ಐದುನೂರು ರೂಪಾಯಿವರೆಗೆ ಪರಿಹಾರ ನಿಧಿ ಪ್ಯಾಕೇಜ್ ಮಾಡಿದ್ದಾರೆ, ಎರಡು ಸಾವಿರ ಕೋಟಿ. ಅದು ರೈತರಿಗೆ ಸಾಲೋದಿಲ್ಲ. ಯಾಕಪ್ಪ ಅಂತಂದ್ರೆ ಎಂಟು ಸಾವಿರ ಐದುನೂರು ರೂಪಾಯಿ ಅಂತಂದ್ರೆ ಅದು ಎರಡು ಪಾಕೆಟ್ ಬೀಜ ಬರೋಂಗಿಲ್ಲ, ಹತ್ತಿ ಬೀಜ ಬರಂಗಿಲ್ಲ, ಸೂರ್ಯಪಾನ ಬೀಜ ಬರಂಗಿಲ್ಲ, ಇದು ಎದಕ್ಕೂ ಆಗಂಗಿಲ್ಲ. ರೈತರು ರೈತರು ಭಾಳ ಕಂಗಾಲ ಸ್ಥಿತಿಯಲ್ಲಿದ್ದಾರೆ. ಸಾಲ ಮಾಡಿ ಸಮದ ಮಾಡಿ ಎಲ್ಲೆಲ್ಲೋ ಮಾಡಿ ಗೆಸಿಂದ ತಂದಿಗೆಸಿಂದ ಬೀಜ ಬಿತ್ತಿದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ನಾನು ಈ ಮೂಲಕ ಪತ್ರಿಕಾಗೋಷ್ಠಿ ಮುಖಾಂತರ ಸುಮಾರು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಅವ್ರಿಗೆ ಪರಿಹಾರ ನಿಧಿ ನೀಡಬೇಕು. ಇದು ನನ್ನ ಮೊದಲನೆಯ ಡಿಮ್ಯಾಂಡ್. ಎರಡನೇ ಡಿಮ್ಯಾಂಡ್ ಏನಪ್ಪ ಅಂದ್ರೆ, <clears throat> ಬೆಳೆ ವಿಮಾ ಮಾಡಿದ ರೈತರಿಗೆ ತಕ್ಷಣದಿಂದ ಕಂಪನಿಯಿಂದ ಅವರಿಗೆ ರೈತರ ಖಾತೆಗೆ ವಿಮಾ ಹಣ ಬಿಡುಗಡೆ ಮಾಡಬೇಕು. ಮತ್ತು ಮಳೆ ಬಿದ್ದ ಮಳೆಯಿಂದ ಮನೆಗಳು ಕಳೆದುಕೊಂಡಿರ್ತಕ್ಕಂಥ ಜನರಿಗೆ ತಕ್ಷಣದಿಂದ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಅವರಿಗೆ ಪರಿಹಾರ ನಿಧಿ ನೀಡಬೇಕು. ಎರಡನೇದಾಗಿ, ಈ ಜನ ಪ್ರತಿನಿಧಿಗಳು ಅವರು ರೈತರು ಬೆನ್ನೆಲುಬು ಅಂತಾರೆ. ಅವರು ಅವರು ಮೂರು ತಿಂಗಳಿಂದ ಅಥವಾ ನಾಲ್ಕು ತಿಂಗಳ ಪರಿಹಾರ ಅವರು ತಮ್ಮ ಮಂತ್ಲಿ ಬರ್ತಕ್ಕಂಥ ತಮ್ಮ ಪಗಾರದಲ್ಲಿ ರೈತರಿಗೆ ಅವರಿಗೆ ಪರಿಹಾರ ನಿಧಿ ನೀಡಬೇಕು. M L A, M P, minister ಮೂರು ತಿಂಗಳದ ಪರಿಹಾರ ನಿಧಿ ನೀಡಬೇಕು. ಇನ್ನೊಂದು ವಿಶೇಷತವಾಗಿ ಈ ಹೈದರಾಬಾದ್ ಕರ್ನಾಟಕ ಏನು ಪ್ರದೇಶ ಅಭಿವೃದ್ಧಿ ಮಂಡಳಿ ಅದಲ್ಲ, ಯಾವ್ದ್ಯಾವುದಕ್ಕೋ ಖರ್ಚು ಮಾಡ್ತಾರೆ. ರೈತರಿಗೆ ಪರಿಹಾರ ನಿಧಿ ಕೊಡ್ರಲ್ಲ, ಯಾಕೆ ಕೊಡಂಗಿಲ್ಲ? ರೈತರ ಬೆನ್ನೆಲುಬು ಅಂತೀರಿ ನೀವೆಲ್ಲ, ರೈತರ ಬೆನ್ನೆಲುಬು ಮುರಿದು ಹೋಗ್ಯದ, ನೀವು ಪರಿಹಾರ ನಿಧಿ ಕೊಡ್ರಲ್ಲ. ಈ ಕೆ ಕೆ ಡಿ ಬಿಂದ ಐದು ಸಾವಿರ ಕೋಟಿ ಅದ, ಒಂದು ಎರಡು ಸಾವಿರ ಕೋಟಿ ರೈತರಿಗೆ ಪರಿಹಾರ ನಿಧಿ ನೀಡ್ರಲ್ಲ, ಯಾಕೆ ನೀಡಂಗಿಲ್ಲ? ಸಿ ಎಂ ಏನು ಮಾಡ್ಲಿಕ್ಕೆ ತಯಾರಿಲ್ಲ. ಕಾರಣ ನಾನು ರೈತರ ಪರವಾಗಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಪಿಡ್ಡಪ್ಪ ಜನ ಜಾಲಗಾರ, ಸಾಮಾಜಿಕ ಹೋರಾಟಗಾರ. ಶ್ರೀ.